ನಮಸ್ಕಾರ ಎಲ್ಲ ಭಕ್ತ ಅಭಿಮಾನಿಗಳಿಗೆ. ಇದೇ ಬರುವ 10 ಜನವರಿಯಿಂದ 14 ಜನವರಿವರೆಗೆ ತ್ರಿಂಬಿಕಾ ಮಠ ಕಲ್ಯ ತ್ರಿಂಬಿಕೇಶ್ವರಿ ಅನ್ನಪೂರ್ಣೇಶ್ವರಿ ದೇವಿಯ ಮಹೋತ್ಸವ ಜರುಗಲಿರುವುದು. ಎಲ್ಲ ಭಕ್ತಾಭಿಮಾನಿಗಳು ಬಂದು ತಾಯಿಯ ಅನುಗ್ರಹವನ್ನು ಪಡೆದು ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗಿ ವಿನಂತಿ. ಹಾಗೆ ಈ ಮಹೋತ್ಸವ ಕಮ್ಮಿ ಕಮ್ಮಿ 2-2.5 ಲಕ್ಷ ರೂಪಾಯಿ ಖರ್ಚು ಬರುವಂಥ ಮಹೋತ್ಸವ. ಎಲ್ಲ ಭಕ್ತಾದಿಗಳು ಸ್ವಲ್ಪ ಸ್ವಲ್ಪ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಭಕ್ತಿಪೂರ್ವಕವಾಗಿ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗಿ ಕಳವಳಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗೆ ನೀವು ನನಗೆ ದೇಣಿಗೆ ಕಳಿಸಿದ ಮೆಸೇಜನ್ನು ಕಳಿಸಬೇಕಾಗಿ ಎಲ್ಲ ಭಕ್ತಾದಿಗಳಿಂದ ವಿನಂತಿ.